ಅಭಿಮನ್ಯುವಿನ ಮಗನಾದ Parikshith ನು ಕುರುಕ್ಷೇತ್ರ ಯುದ್ಧದ ನಂತರ ಹಸ್ತಿನಾಪುರದ ಮಹಾರಾಜನಾಗಿ ರಾಜ್ಯಭಾರ ಮಾಡುತ್ತಿದ್ದ. ಆತನು ಧರ್ಮನಿಷ್ಠ ಪ್ರಜಾಪಾಲಕ ರಾಜನಾಗಿದ್ದ. ಒಂದು ದಿನ Parikshith ನು ಅರಣ್ಯವೊಂದರಲ್ಲಿ ಬೇಟೆಗೆ ಹೋಗಿದ್ದ. ಅಲ್ಲಿ ಅವನು ಶಮಿಕ ಮುನಿಯ ಆಶ್ರಮಕ್ಕೆ ಬಂದು ದಾಹವಾಗಿ ನೀರಿಗಾಗಿ ಕೇಳಿದ. ಆದರೆ ಮುನಿ ಧ್ಯಾನದಲ್ಲಿದ್ದರು. Parikshith ನು ತೀವ್ರ ಕೋಪದಿಂದ ಒಂದು ಸರ್ಪದ ಶವವನ್ನು ಮುನಿಯ ಕುತ್ತಿಗೆಯ ಮೇಲೆ ಹಾಕಿದ. ಮುನಿಗೆ ಇದೇನೂ ಗೊತ್ತಾಗಲಿಲ್ಲ. ಆದರೆ ಈ ಘಟನೆಯಿಂದ ಮುನಿಯ ಮಗ ಶೃಂಗನಿಗೆ ಬಹಳ ಕೋಪ ಬಂದಿತು. ಅವನು Parikshith ನಿಗೆ ಏಳು ದಿನಗಳೊಳಗೆ ನಿನ್ನನ್ನು ಹಾವು ಕಚ್ಚಿ ಸಾಯಿಸಲಿ ಎಂದು ಶಾಪ ಕೊಟ್ಟನು. ಶೃಂಗ ಋಷಿಯಿಂದ ಶಾಪವನ್ನು ಪಡೆದ ನಂತರ Parikshith ನು ತನ್ನ ಕೊನೆಯ ದಿನಗಳನ್ನು ಗಂಗಾ ನದಿಯ ದಡದಲ್ಲಿ ಕಳೆಯಲು ನಿರ್ಧರಿಸಿದನು. ಅವನು ತನ್ನ ರಾಜ್ಯವನ್ನು ತನ್ನ ಮಗ ಜನಮೇಜಯನಿಗೆ ಹಸ್ತಾಂತರಿಸಿ ಭಾಗವತ ಪುರಾಣವನ್ನು ಕೇಳಲು ಸಿದ್ಧನಾದನು. ಶೃಂಗನ ಶಾಪದಂತೆ ಏಳು ದಿನಗಳೊಳಗೆ Takshak ನು Parikshith ನನ್ನು ಕಚ್ಚಿ ಅವನ ಸಾವಿಗೆ ಕಾರಣವಾದನು. ಈ ಕೃತ್ಯಕ್ಕಾಗಿ Parikshith ನ ಪುತ್ರ Janamejaya ಸರ್ಪಗಳ ಮೇಲೆ ತೀವ್ರ ಕೋಪಗೊಂಡು ಅವುಗಳನ್ನು ಸಂಪೂರ್ಣವಾಗಿ ನಾಶಪಡಿಸಲು ನಿರ್ಧರಿಸಿದನು. ತಂದೆಯ ಸಾವಿಗೆ ಕೋಪಗೊಂಡು Sarpayaga ಎಂಬ ಬಲಿಷ್ಠ ಯಜ್ಞವನ್ನು ಕೈಗೊಂಡನು. ಈ ಯಜ್ಞದಲ್ಲಿ ಎಲ್ಲ ನಾಗಗಳನ್ನು ಆಹುತಿಗೊಳಿಸಲು ಪ್ರಾರಂಭಿಸಲಾಯಿತು. ಆ ಸಮಯದಲ್ಲಿ ಆಸ್ತಿಕ ಎಂಬ ವಿದ್ವಾಂಸ ಸಂತ ಯುವಕನಾಗಿದ್ದವನು ಯಜ್ಞವನ್ನು ತಡೆಯಲು ಮಧ್ಯಸ್ಥಿಕೆ ವಹಿಸಿದನು. ಆಸ್ತಿಕನ ತಾಯಿ ಮನಸಾ ನಾಗಳಾಗಿದ್ದಳು ಮತ್ತು ತಂದೆ ಜರತ್ಕಾರು ಒಬ್ಬ ಸಂತ ಬ್ರಾಹ್ಮಣರಾಗಿದ್ದರು. Janamejaya ನು ವಿದ್ವಾಂಸ ಆಸ್ತಿಕನ ಮಾತುಗಳನ್ನು ಕೇಳಿ Takshak ನನ್ನು ಬಿಡುಗಡೆ ಮಾಡಿದನು. ಅವನು ಸರ್ಪಗಳ ಸಂಹಾರವನ್ನು ಸಹ ನಿಲ್ಲಿಸಿದನು ಮತ್ತು ಅವರೊಂದಿಗಿನ ಎಲ್ಲಾ ದ್ವೇಷವನ್ನು ಕೊನೆಗೊಳಿಸಿದನು. ಆ ದಿನದಿಂದ ಸರ್ಪಗಳ ಮತ್ತು ಕುರುಗಳು ಶಾಂತಿಯಿಂದ ಬದುಕಿದರು.